ಹರಿಹರ ತಾಲೂಕಿನ ವಿನಾಯಕ ನಗರ ಕ್ಯಾಂಪ್ನಲ್ಲಿರುವ ಶ್ರೀ ಸಿದ್ದಲಿಂಗೇಶ್ವರ ಗದ್ದುಗೆ ಮಠದಿಂದ ಜುಲೈ 6 ದಾವಣಗೆರೆಯ ತ್ರಿಶೂಲ್ ಕನ್ವೆನ್ಷನ್ ಹಾಲ್ನಲ್ಲಿ ಸಿದ್ಧ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಠದ ಭಕ್ತರಾದ ಜಿವಿ ಪ್ರವೀಣ್ ಹೇಳಿದರು. ಹರಿಹರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಸಿದ್ದಲಿಂಗೇಶ್ವರ ಗದ್ದುಗೆ ಮಠದ ಡಾಕ್ಟರ್ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥಕ್ಕಾಗಿ, ಸನಾತನ ಧರ್ಮ ರಕ್ಷಣೆ, ದೈವಿ ಶಕ್ತಿಯ ಸಕಾರಾತ್ಮಕ್ಕಾಗಿ, ಪರಿಸರದ ಶುದ್ಧಿಗಾಗಿ ಧಾರ್ಮಿಕ ಹಾಗೂ ವೈಜ್ಞಾನಿಕ ದೃಷ್ಟಿಯಲ್ಲಿ ಮಹತ್ವವನ್ನು ಪಡೆದಿರುವ ಸಿದ್ಧ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಜುಲೈ 6 ಭಾನುವಾರ ಬೆಳಗ್ಗೆ 10ರಿಂದ 11ರವರೆಗೆ ಆಯೋಜಿಸಲಾಗಿದ್ದು, ಆಗಮಿಸಿರುವ ಭಕ್ತರಿಗೆ ಯಾವುದೇ ಪ್ರವೇಶ ಶುಲ್ಕವಿರುವುದಿಲ್ಲ ಹಾಗೂ ಕಾರ್ಯಕ್ರಮವನ್ನು ನ್ಯಾಯಮೂರ್ತಿ ಹಂಚಾಟೆ ಸಂಜೀವ ಕುಮಾರ್ ಉದ್ಘಾಟಿಸುವರು. ಸುದ್ದಿಗೋಷ್ಠಿಯಲ್ಲಿ ರಮೇಶ್, ಕೃಷ್ಣ, ರಾಘವೇಂದ್ರ, ಡಾಕ್ಟರ್ ವಿಶಾಲ್ ಸಿಂಗ್ ಪ್ರಭು ಇದ್ದರು.
ಗುರುಗಳು ಸಿದ್ಧಲಿಂಗೇಶ್ವರ ಸ್ವಾಮೀಜಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಉದ್ಘಾಟನೆ ಬಂದ್ಬಿಟ್ಟು ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಪಂಚಾಟೆ ಸಂಜಯ್ ಕುಮಾರ್, ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ.
ಗಂಟೆ ಯಾರು ಕೊಟ್ಟರೆ ಒಂದು ಮಾತು.
ಅಧ್ಯಕ್ಷತೆ ಬಂದ್ಬಿಟ್ಟು ಶ್ರೀ ಕೆ.ಆರ್. ಶಿವಕುಮಾರ್ ಮತ್ತು ಸೋದರರು, ತ್ರಿಶೂಲ್ ಭವನ್ ಮಾಲೀಕರು, ದಾವಣಗೆರೆ. ಗೌರವಾನ್ವಿತ ಅತಿಥಿಗಳು ಬಂದ್ಬಿಟ್ಟು ಶ್ರೀ ಎಸ್.ಟಿ. ವೀರೇಶ್, ಮಾಜಿ ಮಹಾಪೌರರು, ದಾವಣಗೆರೆ ಮಹಾನಗರ ಪಾಲಿಕೆ ಮತ್ತು ಶ್ರೀ ಅರುಣ್ ಜೋಶಿ ಅವರು, ಹಿರಿಯ ನ್ಯಾಯವಾದಿಗಳು, ನಿಕಟಪೂರ್ವ ಅಸಿಸ್ಟೆಂಟ್.
ಆ ಥರ EMMನಲ್ಲಿ
ವಿಶೇಷತೆ ಏನಂದರೆ, ಅಗ್ನಿಹೋತ್ರ ಕಿರುಪತ್ರಿಕೆ ಬಿಡುಗಡೆ ಮಾಡುತ್ತಿದ್ದಾರೆ.
ಆಯ್ತು ಮಾತಾಡ್ತೀನಿ.
ಹಾಗೆ
ನೀವು ಒಂದು ಮಾತು ಹೇಳಿ ಸರ್.
ಮುಖ್ಯ ಅತಿಥಿಗಳ ಜಗದೀಶ್ ಶೇಖರ್ ನಾಯಕ್ ಮತ್ತು ಶ್ರೀ ಅರುಣ್ ಜೋಶಿ ಅವರುಗಳಿಂದ ಸುಮಾರು 30ರಿಂದ 45 ನಿಮಿಷ ಕಾಲ ಅಗ್ನಿಹೋತ್ರ ಪ್ರತ್ಯಕ್ಷ ದರ್ಶನ ಕೂಡ ಇರುತ್ತೆ. ಆಮೇಲೆ ಬರುವಂಥ ಸದ್ಭಕ್ತರಿಗೆಲ್ಲರಿಗೂ, ಸಮಸ್ತರಿಗೂ ಲಘು ಉಪಹಾರ ಮತ್ತು ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ.
ಆಮೇಲೆ ಮನುಕುಲಕ್ಕೂ ಜೀವಚಲಗಳಿಗೂ ಒಳ್ಳೆಯದಾಗಲಿ ಅನ್ನೋ ಸದುದ್ದೇಶದಿಂದ ಗುರುಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಇವರು ಮೂಲ ಪೀಠ ಬಂದ್ಬಿಟ್ಟು ನಂದಿ ವಿನಾಯಕ ನಗರ ಕ್ಯಾಂಪ್, ನಂದಿ ತಾವರೆ ಹತ್ರ.
ಹರಿಹರ ತಾಲೂಕು.
ಹರಿಹರ.
ಮತ್ತೆ ಅದನ್ನ ಹೇಳ್ಬೇಕು ನೀವು.
ಹರಿಹರ ತಾಲೂಕು. ಆಮೇಲೆ ಪವರ್ ಟಿವಿಯಲ್ಲಿ.